So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀವಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನೀವು ತಮ್ನೇಲ್ನ ನೋಡಿದಂಗೆ ಎರಡು ಅಪ್ಡೇಟ್ನ ಇವತ್ತಿನ ಒಂದು ವಿಡಿಯೋದಾಗ ಹೇಳತ್ನು. ಈ ಎರಡು ಅಪ್ಡೇಟ್ ಬಂದ್ಬಿಟ್ಟು ಯಾರೆಲ್ಲ ಯೂಟ್ಯೂಬ್ನಾಗ ಕ್ರಿಯೇಟರ್ಸ್ ಅದಿರಿ, ಕಂಟೆಂಟ್ ಕ್ರಿಯೇಟರ್ಸ್ ಅದಿರಿ ಮತ್ತು ಯೂಟ್ಯೂಬರ್ ಅದಿರಿ, ಯೂಟ್ಯೂಬ್ನಾಗ ರೊಕ್ಕ ದುಡ್ಡು ಮಾಡತ್ತೀರಿ, ಅವರೆಲ್ಲರಿಗೂ ಸೇರಿಸಿ, ಹೊಸ ಯೂಟ್ಯೂಬರ್ಗೂ ಆಗಿರ್ಬೋದು, ಎಲ್ಲರಿಗೂ ಸೇರಿಸಿ ಈ ಒಂದು ಅಪ್ಡೇಟ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಕೈತಿ. ಇವತ್ತು ಯೂಸ್ಫುಲ್ ಅಲ್ಲಿ ಆಗಲಿಲ್ಲಪ್ಪ ಅಂದ್ರೂ ಮುಂದೊಂದು ದಿವಸ ಯಾರಿಗಾದ್ರೂ ಒಬ್ರಿಗಂತೂ ಇದು ಹಂಡ್ರೆಡ್ ಪರ್ಸೆಂಟ್ ಯೂಸ್ಫುಲ್ ಆಗತೈತೆ. ಯಾಕಪ್ಪ ಅಂದ್ರೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿರಪ್ಪ ಅಂತ ನಿಮ್ಗೆ ಅರ್ಥ ಆಕೈತಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ವಿಡಿಯೋದಾಗ ಹೇಳ್ತೀನಿ. ಸೊ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಪೈಲ ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಇದೇ ಥರ ಬೆಸ್ಟ್ ಕಂಟೆಂಟ್ಗಳಿಗೆ ನಮ್ಗೆ ಸಪೋರ್ಟ್ ಮಾಡಿರಿ ನಮ್ಮ ಚಾನಲ್ಗೆ. ಸೊ ಫ್ರೆಂಡ್ಸ್, ಅದಷ್ಟೇ ಅಲ್ಲ, ನಿಮ್ಗೆ ಏನೋ ಒಂದು ಪ್ರಾಬ್ಲಮ್ ಇದ್ರೂ ಕಮೆಂಟ್ ಮಾಡಿರಿ. ಆ ಕಮೆಂಟ್ಗೆ ನಾನು ವಿಡಿಯೋ ಮುಖಾಂತರ ರಿಪ್ಲೈನು ಮಾಡ್ತಿರ್ತೀನಿ. ಈಗ ಆಲ್ರೆಡಿ ಕೆಲವಷ್ಟು ಮಂದಿಗೆ ಕಮೆಂಟ್ಗಳು ಮಾಡ್ತಾರೆ, ಅವ್ರಿಗೆ thanks ಅಂತ ಹೇಳ್ತೀನಿ. ಮತ್ತು ಅವ್ರಿಗೆ ನಾನು ಆಲ್ರೆಡಿ ವಿಡಿಯೋನೂ ಮಾಡಿ ಹಾಕೀನಿ ಅವ್ರ ಒಂದು ಪ್ರಾ ಸೊ ಫ್ರೆಂಡ್ಸ್, ಅವ್ರ ಒಂದು ಪ್ರಾಬ್ಲಮ್ಗೆ ನಾನು ಆಲ್ರೆಡಿ ವಿಡಿಯೋನ ಮಾಡಿ ಹಾಕೀನಿ. ಸೊ ಫ್ರೆಂಡ್ಸ್, ಮತ್ತು ನಿಮಗೂ ಏನಾರ ಪ್ರಾಬ್ಲಮ್ಸ್ ಏನಾರು ಇದ್ದು, ಕ್ವಶನ್ಗಳು ಏನಾರು ಡೌಟ್ ಅನ್ನೋದು ಏನಾರು ಇತ್ತಪ್ಪ ಅಂದ್ರೆ ಆದಷ್ಟು ನೀವು ಕಮೆಂಟ್ ಮಾಡಿರಿ ಅಂತೇಳಿ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಬರ್ರಿ ಮತ್ತು ತಡ ಮಾಡೋದು ಬೇಡ, ವಿಷಯಕ್ಕೆ ಬರೋನು. ಸೊ ಫ್ರೆಂಡ್ಸ್, ಯೂಟ್ಯೂಬ್ ಮೇಲೆ ಎರಡು ಅಪ್ಡೇಟ್ಗಳ ಬಗ್ಗೆ ನಿಮ್ಗೆ ಇವತ್ತು ಮಾಹಿತಿ ಕೊಡ್ತಂತ ಇಲ್ಲಿ. ಅದ್ರೊಳಗೆ ಬಂದ ಒಂದೇದು ಯಾವುದಪ್ಪ ಅಂದ್ರೆ, ಸಪೋಸ್ ನೀವು ಈಗ ಒಂದು ಯಾವುದೋ ಒಂದು ಕಂಟ್ರಿಗೆ ಹೋಗಿರ್ತೀರಿ. ಕಂಟ್ರಿಗೆ ಹೋಗೋ ಟೈಮ್ನಾಗ ನಿಮ್ಮದು ಮಾನಿಟೈಸೇಷನ್ ಆನ್ ಆಗಿರ್ತೈತಿ. ನೀವೇನು ಇಲ್ಲಿ ಯೂಟ್ಯೂಬ್ನಾಗ ಇರ್ತಿರ್ಲೆ, ಯೂಟ್ಯೂಬರ್ಸ್ ಆಗಿ ಏನು ಇಂಡಿಯಾದಾಗ ನೀವು ವರ್ಕ್ ಮಾಡ್ತಿರ್ತಿರ್ಲೆ, ವರ್ಕ್ ಅಂದ್ರೆ ಈಗ ಅರ್ನಿಂಗ್ಸ್ ಮಾಡ್ತಿರ್ತೀರಿ, ಮಾನಿಟೈಸೇಷನ್ ಆನ್ ಆಗಿರ್ತೈತಿ, ಅರ್ನಿಂಗ್ಸ್ ಮಾಡ್ತಿರ್ತೀರಿ. ಈಗ ನೀವು ಯಾವುದೋ ಒಂದು ಕಂಟ್ರಿಗೆ ಹೋಗುವಂಥ ಪರಿಸ್ಥಿತಿ ಬತ್ತಪ್ಪ, ಅಥವಾ ಏನೋ ಒಂದು ಎಜುಕೇಷನ್ ಆಗಿರ್ಬೋದು, ಯಾವುದೋ ಒಂದು ವರ್ಕ್ ವರ್ಕ್ ಸಲಾಗಿ ಆಗಿರ್ಬೋದು, ಹೋಗಿರ್ತೀರಿ ಹೊರದೇಶಕ್ಕೆ. ಅವಾಗ ಒಂದು ಅಲ್ಲಿ ಏನಾಕೈತಪ್ಪ ಅಂದ್ರೆ ಯೂಟ್ಯೂಬ್ ಒಂದು ಪಾಲಿಸಿ ಐತಿ. ಆ ಒಂದು ಪಾಲಿಸಿ ನೀವು ಕೇಳಿಲ್ಲ ಅನ್ಸ್ಕೋತನು. ಅದನ್ನು ಏನಂತೇಳಿ ಇಲ್ಲಿ ನೀವು ನೋಡಿರಿ, ನಾ ಹೇಳ್ತೀನಿ. ಈಗ ಒಂದನೇ ಪಾಲಿಸಿ ಬಂದ ಯೂಟ್ಯೂಬ್ನ್ಯಾಗ ಯಾವ್ಯಾವ ಕಂಟ್ರಿ ಒಳಗೆ ಮಾನಿಟೈಸೇಷನ್ ಪಾಲಿಸಿ ಯಾ ಪಾರ್ಟ್ನರ್ಶಿಪ್ ಐತ್ಲೆ, ಆ ಒಂದು ಕಂಟ್ರಿಗೆ ಹೋಗಿದ್ರಿಪ್ಪ ಅಂದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಅವರು ಒಂದಿಷ್ಟು ಕಂಟ್ರಿಗಳ್ನ ಕೊಟ್ಟಿರ್ತಾರೆ. ಆ ಕಂಟ್ರಿಗಳ್ನ ಲಿಸ್ಟ್ ನೀವು ನೋಡ್ಕೋರಿ. ಗೂಗಲ್ದಾಗ ಹೋಗಿ ಗೂಗಲ್ದಾಗ ಹೋಗಿ ನೋಡ್ಕೋರಿ. ಯೂಟ್ಯೂಬ್ ಪಾರ್ಟ್ನರ್ಶಿಪ್ ಕಂಟ್ರೀಸ್ ಅಂತ ಹೊಡೆದ್ರಪ್ಪ ಅಂದ್ರೆ ಅಂದ್ರೆ YouTube monetisation policy partnership countries ಅಂತ ಅಂದ್ರಪ್ಪ ಅಂದ್ರೆ ಅಂದ್ರೆ ಯಾವ್ಯಾವ ಕಂಟ್ರಿ ಒಳಗೆ ಯೂಟ್ಯೂಬ್ನ್ಯಾಗ ಅರ್ನಿಂಗ್ಸ್ ಮಾಡುವಂಥ ಅಪ್ಲಿಕೇಶನ್ ಎಲಿಜಿಬಲ್ ಐತಿ, ಮಾನಿಟೈಸೇಷನ್ ಎಲಿಜಿಬಲ್ ಎಲಿಜಿಬಲ್ ಐತಿ ಅಂತೇಳಿ ನೀವು ತಿಳ್ಕೊಂಡು ಕಂಟ್ರಿಗೆ ಹೋಗೋಣಂದ್ರೆ ಏನು ಪ್ರಾಬ್ಲಮ್ ಇಲ್ಲ. ಅದನ್ನು ಬಿಟ್ಟು ಇನ್ನೊಂದಿಷ್ಟು ಕಂಟ್ರಿ ಬರ್ತಾವೆ. ಆ ಪ್ರ ಆ ಒಂದಿಷ್ಟು ಕಂಟ್ರಿ ಒಳಗೆ ಯೂಟ್ಯೂಬ್ ಅಲಾವನ ಇರಂಗಿಲ್ಲ. ಆ ಒಂದು ಕಂಟ್ರಿ ಒಳಗೆ ಯೂಟ್ಯೂಬ್ ಅಂದ್ರೆ ಏನು ಅನ್ನೋದು ಗೊತ್ತಿರಂಗಿಲ್ಲ. ಅದ್ರ ಮುಖಾಂತರ ನಾವು ಆ ಒಂದು ಕಂಟ್ರಿಗೆ ಏನಾರು ಹೋಗಿದ್ದೀವಪ್ಪ ಅಂದ್ರೆ ಅಲ್ಲಿ ನಿಮ್ಮದು ಮಾನಿಟೈಸೇಷನ್ ವರ್ಕ್ ಆಗಂಗಿಲ್ಲ, ನಿಮ್ದು ಯೂಟ್ಯೂಬ್ನು ವರ್ಕ್ ಆಗಂಗಿಲ್ಲ. ಸೊ ಫ್ರೆಂಡ್ಸ್, ಇದನ್ನ ಅವರು ಅವರ ಒಂದು ವೆಬ್ಸೈಟ್ನಾಗ ಹೇಳ್ಕೊಂಡಾರ. ಅಂದ್ರೆ ನೀವು ಏನಾರ ಈ ಯೂಟ್ಯೂಬ್ನ್ಯಾಗ ಯೂಟ್ಯೂಬ್ನಾಗ ಅರ್ನಿಂಗ್ಸ್ ಮಾಡ್ತಿದ್ರಪ್ಪ ಅಂದ್ರೆ ಅಂದ್ರೆ ಇಂಡಿಯಾದಾಗ ಕೂತ ಯೂಟ್ಯೂಬ್ನಾಗ ಅರ್ನಿಂಗ್ಸ್ ಮಾಡ್ತಿರ್ತಾರೆ, ಕೆಲವೊಂದಿಷ್ಟು ಯೂಟ್ಯೂಬರ್ಗಳು ಏನು ಮಾಡ್ತಾರಪ್ಪ, ಏನೋ ಒಂದು ಕೆಲಸ ಬರ್ತೈತಿ, ಬೇರೆ ಒಂದು ಕಂಟ್ರಿಗೆ ಹೋಕಾರು ಅವ್ರವ್ರ ಪರ್ಸ್ನಲ್ ಇದಕ್ಕೆ ಇದ್ರ ಸಲಾಗಿ, ವರ್ಕ್ ಸಲಾಗಿ ಅಲ್ಲಿ ಹೋಗಿ ನೋಡ್ತಾರೆ. ಕೆಲವೊಂದಿಷ್ಟು ಯೂಟ್ಯೂಬರ್ಗಳಿಗೆ ಆಗಿದಂಥ ಘಟನೆ ಇದೆ. ಕೆಲವೊಂದಿಷ್ಟು ಹಿಂದಿ ಯೂಟ್ಯೂಬರ್ಗಳು ಹೇಳ್ಕೊಂಡಾರ, ಅಂದ್ರೆ ಈ ಒಂದು ಪಾಲಿಸಿ ಐತಿ, ಇದನ್ನು ನಾವು ನೆಗ್ಲೆಕ್ಟ್ ಮಾಡಿದ್ದೀವಿ. ಹೋಗಿ ನೋಡ್ತಾರತ್ತ ಅವ್ರ ಮಾನಿಟೈಸೇಷನ್ ಭಾಳ ಡಿಸೇಬಲ್ ಆಗಿತ್ತತ್ತ. ಸೊ ಫ್ರೆಂಡ್ಸ್, ನಿಮಗೂ ಕೂಡ ಆಗ್ಬೋದು. ಯಾರಾದರೂ ಹೊರದೇಶಕ್ಕೆ ಹೋಗಿ ವೀಡಿಯೋನ ಮಾಡ್ತನಂತೇಳಿ ಯೂಟ್ಯೂಬ್ನ ಓಪನ್ ಮಾಡಕ್ಕೆ ಹೋದ್ರಪ್ಪ ಅಂದ್ರೆ ಯೂಟ್ಯೂಬ್ ಓಪನ್ ಆಗಂಗಿಲ್ಲ. ಒಂದನೇದು ಮಾನಿಟೈಸೇಷನ್ ತೋರ್ಸಂಗಿಲ್ಲ ನಿಮ್ಮದು ಆನ್ ಆಗಿದ್ದು, ಎನೇಬಲ್ ಆಗಿದ್ದು ಎಲ್ಲಾನು ಏನು ಮಾಡೋದಪ್ಪ ಅಂದ್ರೆ ಬಿಕಾಮ ಯೂಟ್ಯೂಬ್ ಪಾರ್ಟ್ನರ್ ಅಂತೇಳಿ ಮೆಸೇಜ್ ತೋರ್ಸತ್ತೆ ನಿಮ್ಮ ಸ್ಟುಡಿಯೋದಾಗ. ಅಂದ್ರೆ ಇನ್ನು ಯೂಟ್ಯೂಬ್ ಪಾರ್ಟ್ನರ್ ಏನೋ ಆಗಬೇಕು ಅಂದಂಗೆ. ಅಂದ್ರೆ ಕಂಗ್ರ್ಯಾಚುಲೇಷನ್ ಅಂತ ಏನೂ ಬರಂಗಿಲ್ಲ ಅಲ್ಲಿ, ನಿಮ್ಮದು ಡಾಲರ್ಸ್ ತೋರ್ಸಂಗಿಲ್ಲ, ಎಲ್ಲ ತೋರ್ಸಂಗಿಲ್ಲ, ಎಲ್ಲ ಬಂದಾಕವ. ಭಾಳ ಆದ್ರೆ ಒಂದು ಆ್ಯಡ್ಸೆನ್ಸ್ ಅಕೌಂಟ್ ಓಪನ್ ಆಗ್ಬೋದು ಆಗಬಹುದು ಅಂತೇಳಿ ನಾನು ಅದು ಆಕತ್ತಿಲ್ಲ ಗೊತ್ತಿಲ್ಲ. ಸೊ ಫ್ರೆಂಡ್ಸ್, ಇದನ್ನು ಕೆಲವೊಂದಿಷ್ಟು ಯೂಟ್ಯೂಬರ್ಗಳು ಶೇರ್ ಮಾಡ್ಕೊಂತಾರು ಅವರ ಒಂದು ವಿಡಿಯೋ ಮುಖಾಂತರ. ಮತ್ತು ಈ ಪಾಲಿಸಿ ಬಗ್ಗೆ ಎಲ್ಲರಿಗೂ ಗೊತ್ತಿದ್ದಿದ್ದಿಲ್ಲ, ಅವ್ರು ಹೇಳ್ಕೊಂಡಿದ್ರು, ಆದರೆ ಯಾರೂ ಇದನ್ನು ಅಷ್ಟೊಂದು ಕೇರ್ ಮಾಡಿ ತೊಗೋತಿದ್ದಿಲ್ಲ. ಮತ್ತು ಇದು ಒಂದನೇ ಅಪ್ಡೇಟ. ಸೊ ಫ್ರೆಂಡ್ಸ್, ಇನ್ನು ಎರಡನೇ ಒಂದು ಅಪ್ಡೇಟ್ ಯಾವುದಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಕೆಲವರಿಗೆ ಡೌಟ್ ಐತಿ, ಮಾನಿಟೈಸೇಷನ್ ಅಪ್ಲೈ ಮಾಡೋ ಟೈಮ್ನ್ಯಾಗ community guidelines ಇತ್ತಪ್ಪ ಅಂದ್ರೆ ಮಾನಿಟೈಸೇಷನ್ ಆನ್ ಆಗುತ್ತೋ ಇಲ್ಲೋ ಅಂತೇಳಿ ಕೇಳ್ತಾರೆ. ಸೊ ಫ್ರೆಂಡ್ಸ್, ನಿಮ್ಗೆ ಈ ಒಂದು ವಿಡಿಯೋದಾಗ ಕ್ಲಾರಿಟಿ ಕೊಟ್ಟು ಬಿಡ್ತೀನಿ. ಮತ್ತು ಇದಕ್ಕೆ ಸೊಲ್ಯೂಷನ್ ಅನ್ನೋದು ಭಾಳ ಏನು ಅತ್ಯಂತ ತಲೆ ಕೆಡಿಸುವಂಥದ್ದಲ್ಲ. ಸೊ ಫ್ರೆಂಡ್ಸ, ನೀವು ಏನಾರ community guidelines ಬತ್ತಪ್ಪ ಅಂದ್ರೆ ಇವತ್ತು ಇವತ್ತು ಯಾರು ನಿಮ್ಮ community guidelines ಬತ್ತು ಅದು ನೀವು ನೋಡ್ಕೊಂಡ್ರಪ್ಪ ಅಂದ್ರೆ, ಸೊ ಫ್ರೆಂಡ್ಸ, ನೀವು ತೊಂಬತ್ತು ದಿನ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋಕೆ ಹೋಗಬೇಡ್ರಿ. ಸೊ ಫ್ರೆಂಡ್ಸ, ಇನ್ನೊಂದು ಸಲ ಹೇಳ್ತೀನಿ ಕೇಳಿರಿ, ಇದನ್ನು ಅಬ್ಸರ್ವ್ ಮಾಡಿರಿ. ತೊಂಬತ್ತು ದಿನ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋಕೆ ಹೋಗಬೇಡ್ರಿ. ತೊಂಬತ್ತು ದಿನ ಆದ್ಮೇಲೆ ತೊಂಬತ್ತೊಂದನೇ ದಿನ ಆಗಿರ್ಬೋದು, ತೊಂಬತ್ತೆರಡನೇ ದಿನ ಆಗಿರ್ಬೋದು, ಒಟ್ಟು ಯಾವಾಗ ಬೇಕಾದರೂ ನೀವು ನೆಕ್ಸ್ಟ್ ದಿನದಾಗ ನೀವು ಅಪ್ಲೈ ಮಾಡ್ಬೋದು. ಅದಕ್ಕೆ ಏನೂ ಥರ ಪ್ರಾಬ್ಲಮ್ ಬರೋಂಗಿಲ್ಲ, ಆಟೋಮೆಟಿಕ್ಲಿ ಅದು ರಿಮೂವ್ ಆಕೈತಿ. ತೊಂಬತ್ತು ದಿನದೊಳಗೆ ಒಂದು community guidelines ಇತ್ತಪ್ಪ ಅಂದ್ರೆ ಏನೂ ಇರ್ಲಪ್ಪ, ಮತ್ತು ಯಾವುದೂ ಬಂದಿಲ್ಲ community guidelines, ಅದು ಒಂದೇ ಬಂದೈತಿ ಅಂತ ನಿಮ್ಗೆ ಏನಾರು ಅನಿಸ್ತಪ್ಪ ಅಂದ್ರೆ, ಯಾವ ಬೇಕಾದ್ರೆ ನೀವು ನೋಡ್ಕೊಂಡ್ರಪ್ಪ ಅಂದ್ರೆ ನಿಮ್ಮದು ಮಾನಿಟೈಸೇಷನ್ ತೊಂಬತ್ತು ದಿನ ಆದ್ಮೇಲೆ ನೀವು ಅಪ್ಲೈ ಮಾಡಿದ ಮೇಲೆ ಆನ್ ಆಕೈತಿ, ಎನೇಬಲ್ ಆಕೈತಿ, ಪ್ರಾಬ್ಲಮ್ ಬರೋಂಗಿಲ್ಲ ಗೈಡ್ಲೈನ್ಸ್ ಮೇಲೆ. ಸಪೋಸ್ ಇದನ್ನು ಬಿಟ್ಟು ನೀವು ತೊಂಬತ್ತು ದಿನಕ್ಕೆ ತೊಂಬತ್ತನೇ ದಿನಕ್ಕನ ಅಪ್ಲೈ ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಒಂದು ಮಾನಿಟೈಸೇಷನ್ ಆನ್ ಆಗೋದಿಲ್ಲ. ಸೊ ಫ್ರೆಂಡ್ಸ್, ಬರ್ದಿಟ್ಟುಕೋರಿ ಇದನ್ನು. ಅದಕ್ಕೆ ಹೇಳತ್ನು, ತೊಂಬತ್ತು ದಿನನ ಯಾಕೆ ಟಾರ್ಗೆಟ್ ಮಾಡಿದ್ರಪ್ಪ ಅಂದ್ರೆ ನೀವು ತಿದ್ಕೋರಿ ಅನ್ನೋ ಸಲುವಾಗಿ ಅದು. ಅಂದ್ರೆ ಟೈಮ್ ತಗೋರಿ, ತಿದ್ಕೋರಿ ಅನ್ನೋ ಸಲುವಾಗಿ ಅಷ್ಟು ದಿನ ಟೈಮ್ ಕೊಡ್ತಾರೆ. ಅಷ್ಟು ದಿನದೊಳಗೆ ಇನ್ನು ನಡು ನಡು ಮತ್ತೆ ಗೈಡ್ಲೈನ್ಸ್ಗಳು, ಸ್ಟ್ರೈಕ್ಗಳು ಬರಬಾರ್ದು, ಅವನು ಸ್ವಲ್ಪ ನೀವು ನೋಡ್ಕೋಬೇಕು. ಅದಕ್ಕೆ ಹೇಳತ್ನು, ಕರೆಕ್ಟಾಗಿ ವೀಡಿಯೋ ಅಪ್ಲೋಡ್ ಮಾಡಿರಿ. ನೀವು ಆಗ ವೀಡಿಯೋ ಅಪ್ಲೋಡ್ ಮಾಡ್ಕೊತಪ್ಪ ಇಲ್ಲ, ನೂರು ಸಲ ಯೋಚನೆ ಮಾಡಿರಿ, ಈ ವಿಡಿಯೋ ಈ ಕಂಟೆಂಟ್ ಚಲೋ ಐತೋ ಇಲ್ಲೋ. ನಾಲ್ಕೈದು ಯೂಟ್ಯೂಬರ್ಗಳು ನೀವು ಕೇಳ್ಕೊಬೇಕು. ನೀವು ಅವತ್ತು ಇಲ್ಲಂದ್ರೆ ನೀವು ಆದಷ್ಟು ಸಬ್ಸ್ಕ್ರಿಪ್ಷನ್ನ ಮೆಂಬರ್ಶಿಪ್ ಮಾಡ್ಕೋರಿ ಅಂತೇಳಿ ಅದಕ್ಕೆ ಹೇಳ್ತೀನಿ ನಾ. ಮೆಂಬರ್ಶಿಪ್ಗೆ ತೊಗೋದ್ರಿಂದ ಭಾಳ ಲಾಭ ಐತಿ.
ಸ್ಟಾರ್ಟಿಂಗ ಒಂದು ಸ್ವಲ್ಪ ನಿಮಗೂ ಕೂಡ ಸ್ವಲ್ಪ ತ್ರಾಸು ಅನಿಸ್ತೈತಿ ಅಮೌಂಟ್ ಕೊಡೋದು ಅಂತೇಳಿ. ಆದ್ರೆ ನೀವು ಒಂದು ಎರಡು ತಿಂಗಳು ಅವ್ರ ಕೂಡ ಕಾಂಟ್ಯಾಕ್ಟ್ನಾಗ ಬಿದ್ದ ಕಂಟೆಂಟ್ಗಳು community guidelines ಬಗ್ಗೆ ಐಡಿಯಾ ಪಡ್ಕೊಂತ್ರಿಪ್ಪ ಅಂದ್ರೆ ಒಂದೇ ತಿಂಗಳು ನೀವು ಸಬ್ಸ್ಕ್ರಿಪ್ಷನ್ ತೊಗೋರಿ ಅವ್ರ ಕೂಡ. ಅವ್ರು ಏನಿರೋದು ಎಲ್ಲ ಕ್ವಶನ್ಗೆ ಆನ್ಸರ್ ಮಾಡ್ತಾರೆ ನಿಮ್ಗೆ ಒಳಗೆ. ಸೊ ಫ್ರೆಂಡ್ಸ, ಈ ಎರಡು ಅಪ್ಡೇಟ್ಗಳು ಹೇಳ್ಬೇಕು ಅನಿಸ್ತಿ ಹೇಳಿದ್ನಿ. ಸೊ ಫ್ರೆಂಡ್ಸ್, ಈ ಎರಡು ಅಪ್ಡೇಟ್ ಒಳಗೆ ಯಾವ ಒಂದು ಅಪ್ಡೇಟ್ ನಿಮ್ಗೆ ಇಷ್ಟ ಆಯ್ತು ಅಂತೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಇದೇ ಥರ ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಯಾವುದೋ ಒಂದು ಅಪ್ಲಿಕೇಶನ್ ಒಟ್ಟು ಅರ್ನಿಂಗ್ಸ್ ರಿಲೇಟ್ ಆಗಿರುವಂಥ ಕಂಟೆಂಟ್ ಬಗ್ಗೆ ಮಾಹಿತಿ ಬೇಕಾಗಿರೋದು ಮಾಹಿತಿ ಕೊಡ್ತೀನಿ, ಇನ್ಫಾರ್ಮೇಷನ್ ಬೇಕಾದ್ರೆ ಇನ್ಫಾರ್ಮೇಷನ್ ಕೊಡ್ತೀನಿ, ಅಪ್ಡೇಟ್ ಬೇಕಾದ್ರೆ ಅಪ್ಡೇಟ್ ಹೇಳ್ತೀನಿ, ನೆಕ್ಸ್ಟ್ ಅಪ್ಡೇಟ್. ಸೊ ಫ್ರೆಂಡ್ಸ್, ಎಲ್ಲನೂ ಹೇಳ್ತೀನಿ. ಆದಷ್ಟು ಚಾನಲ್ಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಸ ನಮಗೆ ಪ್ರತಿಯೊಂದು ಹಾಕುವಂಥ ಪ್ರತಿಯೊಂದು ವೀಡಿಯೋಗಳು ಇಷ್ಟ ಆದ್ರೆ ಲೈಕ್ ಕೊಡಿರಿ ಅಂತೇಳಿ ಅದಕ್ಕೆ ಹೇಳ್ತೀನಿ ನಾನು ನಿಮಗೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ನಿಮಗೆ ಮುಂದಿನ ಒಂದು ವಿಡಿಯೋದಾಗ ಟಾಪಿಕ್ನಾಗ ಭೇಟಿ ಹಾಕೋನು. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.